ವೆಲ್ಕಮ್ ಟು ಅಂಕುಶ್ ಟೆಕ್ನಿಕಲ್ ಕೆಎಸ್ಆರ್ ಟಿಸಿ ನೌಕರರಿಗೆ ಸರ್ಕಾರದ ನೌಕರರಂತೆ ಸಮಾನ ವೇತನ ನೀಡಬೇಕಾದರೆ ಹೌ ಮಚ್ ಫಿಟ್ಮೆಂಟ್ ಫ್ಯಾಕ್ಟರ್ ಕೊಡಬೇಕು ಹೌ ಮಚ್ ಪರ್ಸೆಂಟೇಜ್ ಕೊಡಬೇಕು ಇಸ್ ರಿಕ್ವರ್ಡ್ ಟು ಈಕ್ವಲ್ ಟು ಗೌರ್ಮೆಂಟ್ ಸ್ಯಾಲರಿ ಕುರಿತು ಇವತ್ತಿನ ವಿಡಿಯೋ ಇರುತ್ತದೆ ಇವತ್ತಿನ ವಿಡಿಯೋ ಬಹಳ ಮಹತ್ವದ್ದು ಇರುತ್ತದೆ ಚಾಲಕ ನಿರ್ವಾಹಕ ತಾಂತ್ರಿಕ ಸಿಬ್ಬಂದಿಗೆ ಸರ್ಕಾರ ಅವರಿಗೆ ಸಮಾನ ವೇತನ ನೀಡುತ್ತಿಲ್ಲ ಡೋಂಟ್ ಸ್ಕಿಪ್ ದ ವಿಡಿಯೋ ಸಿನ್ಸ್ ಇಟ್ ಇಸ್ ಇಂಪಾರ್ಟೆಂಟ್ ಫಾರ್ ಆಲ್ ಕೆ ಎಸ್ ಆರ್ ಟಿಸಿ ಎಂಪ್ಲಾಯೀಸ್ ಕೆ ಎಸ್ಆರ್ ಟಿಸಿ ನೌಕರರು ಸರ್ಕಾರಿ ನೌಕರಂತೆ ಸಾರ್ವಜನಿಕ ಸೇವಾ ಸಂಸ್ಥೆಯಲ್ಲಿ ದುಡಿಯುತ್ತಿದ್ದಾರೆ ಸರ್ಕಾರಿ ನೌಕರರ ಹೊಸ ಕನಿಷ್ಠ ಮೂಲ ವೇತನ ಇಪ್ಪತ್ತೇಳು ಸಾವಿರ ಇದ್ರೆ ಕೆ ಎಸ್ ಆರ್ ಟಿಸಿ ಕನಿಷ್ಠ ಮೂಲ ವೇತನ ಹತ್ತೊಂಬತ್ತು ಸಾವಿರ ಇದೆ ಪಿಂಚಣಿಯಲು ಸಹ ಅವರಿಗೆ ಕಡಿಮೆ ವ್ಯತ್ಯಾಸವಿದೆ ಕೆ ಎಸ್ಆರ್ ಸಿ ನೌಕರರಿಗೆ ಸಮಾನ ವೇತನ ನೀಡಬೇಕಾದರೆ ಫಿಟ್ಮೆಂಟ್ ಫ್ಯಾಕ್ಟರ್ ಈಕ್ವಲ್ ಬೇಸ್ ಸಮಾನವಾಗಿ ನೋಡಬೇಕು ಗೋರ್ಮೆಂಟ್ ಎಂಪ್ಲಾಯೀಸ್ ಆಲ್ರೆಡಿ ಗಾಟ್ ದ ಸೆವೆಂತ್ ಪೇ ಕಮಿಷನ್ ಹೈ ಏಳನೇ ವೇತನ ಆಯೋಗದಲ್ಲಿ ಟೂ ಪಾಯಿಂಟ್ ಸೆವೆಂಟಿ ಫೈ ಸೆವೆಂಟಿ ಫೈವ್ ಫಿಟ್ಮೆಂಟ್ ಫ್ಯಾಕ್ಟರ್ ಪಡೆದಿದ್ದಾರೆ ಮೂವತ್ತೊಂದು ಪರ್ಸೆಂಟ್ ಡಿಎ ಪಡೆದಿದ್ದಾರೆ ಆದರೆ ಕೆ ಎಸ್ಆರ್ ಟಿಸಿ ನೌಕರರು ಈಗ ಬೇಸಿಕ್ ಪೇ ಹತ್ತೊಂಬತ್ತು ಸಾವಿರ ಇದೆ ಹಾಗಾದರೆ ಕೆ ಎಸ್ ಆರ್ ಟಿಸಿ ನೌಕರಿಗೆ ಫಿಟ್ಮೆಂಟ್ ಫ್ಯಾಕ್ಟರ್ ಎಷ್ಟು ಬೇಕು ಸರ್ಕಾರದ ಕನಿಷ್ಠ ವೇತನ ಸಮಾನಗೊಳಿಸಲು ಕ್ಯಾಲ್ಕು ಕ್ಯಾಲ್ಕುಲೇಷನ್ ಮಾಡಬೇಕು ಸರ್ಕಾರಿ ನೌಕರರ ಹೊಸ ವೇತನ ಲೆಕ್ಕಾಚಾರ ಸರ್ಕಾರಿ ಕನಿಷ್ಠ ಹಳೆ ಮೂಲ ವೇತನ ಹದಿನೇಳು ಸಾವಿರ ಇದೆ ಆ ಇದು ಯೆ ಆಯೋಗ ಫಿಟ್ಮೆಂಟ್ ಫ್ಯಾಕ್ಟರ್ ಟೂ ಪಾಯಿಂಟ್ ಸೆವೆಂಟಿ ಫೈವ್ ನೀಡಿದ್ದಾರೆ ಏನು ಹಳೆ ವೇತನ ಅದ ಅವರದ್ದು ಹದಿನೇಳು ಸಾವಿರ ಅದಕ್ಕೆ ಮಲ್ಟಿಪ್ಲೈಡ್ ಫಿಟ್ಮೆಂಟ್ ಫ್ಯಾಕ್ಟರ್ ಮಾಡಿದ್ರೆ ಟೂ ಪಾಯಿಂಟ್ ಸೆವೆಂಟಿ ಫೈವ್ ಮಾಡಿದರೆ ನಲವತ್ತಾರು ಸಾವಿರದ ಏಳ್ನೂರ ಐವತ್ತ ಆಗುತ್ತದೆ ಅದೇ ರೀತಿ ನಲವತ್ತಾರು ಸಾವಿರದ ಏಳ್ನೂರ ಐವತ್ತು ಕೆಎಸ್ಆರ್ ಟಿ ಸಿ ನೀಡಬೇಕಾದರೆ ಕನಿಷ್ಠ ಕೆ ಎಸ್ ಆರ್ ಟಿ ಸಿ ಹತ್ತೊಂಬತ್ತು ಸಾವಿರ ಸರಿ ಸರಿಸಮಾನ ಮಾಡಲು ನಾವು ಎಕ್ಸ್ ಅಂತ ಅಜೀಮ್ ಮಾಡೋಣ ಹೊಸ ಬೆತ್ತನ ಎಸ್ ಇವರು ಕೆ ಎಸ್ ಆರ್ ಟಿ ಸಿಲ್ ಟು ನಲ್ವತ್ತಾರು ಸಾವಿರದ ಏಳ್ನೂರ ಐವತ್ತು ಸಮಾನವಾಗಬೇಕು ಕೆ ಎಸ್ ಎಸ್ಆರ್ ಟಿಸಿ ದವರಿಗೆ ನ್ಯಾಯ ಸಿಂದ್ರೆ ನಾವು सरकार के हाट विकुलेट दिटमेंट फैक्टर रिक्वयर्ड टू इक्युज के स्टेट गोर्मेंट एंप्ल अंडर दमीशन स्टेट गोर्मेंट ओल बेसिकवटी थ थे हंड्रेड it comes 27,750 into 100 is equal to 1.46 comes. The KSRTC employees need one forty-six point percentage salary increase to match the seventh pay commission salaries to state government employees. Final. Conclusion As per my calculation, assumption, and knowledge, if the KSRDC employees' current basic pay is 19,000, they should get the fitment factor 1 and 1.46 and 146% salary hike to reach priority with the state government employees under the 7th Pay Commission. Thanks for watching my video. Pay commission. Thanks for watching my video.